ಏನಿವತ್ತು ಡಾಕ್ಟರ್ ಜಿ.ಪರಮೇಶ್ವರ್ ಸರ್ ಅವರು ನಮ್ಮ ಗೃಹ ಮಂತ್ರಿಗಳಾಗಿದ್ದಾರೆ. ಅವ್ರದ್ದು ಜನ್ಮದಿನ ವಿಶೇಷವಾಗಿದೆ. ಯಾಕೆಂದರೆ ನಾವು ಸದಾ ನೋಡ್ತಾ ಇರ್ತೀವಿ, ನಾವು ಹೆಚ್ಚಿಗೆ ಹೇಳ್ಬೇಕು ಅಂದರೆ ರಾಜಕಾರಣಿಗಳಿಗೆ ಎಲ್ಲೂ ಹೋಗೋರಲ್ಲ. ನಮ್ಮ ಸಾಲುಮರದ ತಿಮ್ಮಕ್ಕ ಅವರು ಮತ್ತು ಜಿ.ಪರಮೇಶ್ವರ್ ಸರ್ ಮಾಡುವಂಥ ಸೇವೆಗಳನ್ನು ಇಷ್ಟಪಟ್ಟು ಅವರು ಒಂದು ಎಲ್ಲ ಧರ್ಮದಲ್ಲೂ ಎಲ್ಲ ಜಾತಿ ಜನಾಂಗವನ್ನು ಪ್ರೀತಿ ಮಾಡುವಂಥ ಒಂದು ಮಹಾನ್ ವ್ಯಕ್ತಿ ಅವರು. ಆ ಒಂದು ವಿಚಾರವಾಗಿ ಅವರನ್ನು ಆಶೀರ್ವಾದ ಮಾಡೋದಕ್ಕೆ ಸಾಲುಮರದ ತಿಮ್ಮಕ್ಕ ಅವ್ರು ಬರ್ತೀವಿ ಅಂದಾಗ ಅವ್ರ ಜೊತೆಗೆ ನಾವು ಬಂದು ಅವ್ರಿಗೆ ಒಂದು ಶುಭವನ್ನು ಹಾರೈಸ್ತೀವಿ. ಭಾಳ ಸಂತೋಷ ಆಗುತ್ತೆ. ಇಂಥ ಹಬ್ಬದ ವಾತಾವರಣ ಜಾತ್ರೆ ರೀತಿಯಲ್ಲಿ ಆಗ್ತಾ ಇದೆ. ನಾವು ತುಮಕೂರು ಎಂಟ್ರಿ ಆಗೋಕ್ಕಿಂತ ಮುಂಚೆಯಿಂದನೂ ಬೆಂಗಳೂರಿಂದನೂ ಅವ್ರದ್ದು ಒಂದು ಪ್ರಚಾರದ ಫ್ಲೆಕ್ಸ್ಗಳೆಲ್ಲ ನೋಡಿದ್ವಿ. ಮತ್ತು ಬೀದಿ ಬೀದಿಗಳಲ್ಲಿ ಅನ್ನದಾನಗಳು, ಅವ್ರಿಗೆ ಎಲ್ಲ ರೀತಿಯಲ್ಲಿ ಅವರ ಹೆಸರಲ್ಲಿ ತುಂಬ ಒಳ್ಳೆ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಆಶೀರ್ವಾದ ಸದಾ ಇವ್ರ ಮೇಲೆ ಇನ್ನೂ ನೂರಾರು ಕಾಲ ಅಜ್ಜಿಗಿಂತ ಅಜ್ಜಿ ಜೊತೆಯಲ್ಲಿ ಅವರು ನೂರಾರು ಕಾಲ ಜೊತೆಗಿರಲಿ. ಅವ್ರಿಗೆ ಆಶೀರ್ವಾದ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಸುಖ ಶಾಂತಿ ನೆಮ್ಮದಿ ಆ ಚಾಮುಂಡೇಶ್ವರಿ ಕರುಣಿಸಲಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಮಟ್ಟ, ರಾಜ್ಯ ಮಟ್ಟ ಎಲ್ಲಾನು ನಾವೆಲ್ಲರೂ ಸೇರಿ ಅವ್ರಿಗೆ ಶುಭಾಶಯನ ಹಾರೈಸಿ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀವಿ. ನಮ್ಮ ಉಮೇಶ್ ಸರ್ ಹೇಳ್ದಂಗೆ ಇವತ್ತು ಗೃಹ ಮಂತ್ರಿ ಆಗಿರೋದಕ್ಕಿಂತನೂ ಅವ್ರ ಅಧಿಕಾರ ಇಲ್ಲ ಇದ್ದಾಗ್ಲೂ ಅವರು ಜನಪ್ರೇಮಿಗಳೇ. ಜನಗಳಲ್ಲಿ ಅಷ್ಟೇ ವಿಶ್ವಾಸದಿಂದ ಅಷ್ಟೇ ಪ್ರೀತಿಯಿಂದ ನೋಡ್ತಾ ಇದ್ರು, ಅಷ್ಟೇ ಗೌರವ ಕೊಡ್ತಾ ಇದ್ರು. ಅವ್ರಿಗೆ ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ, ಅವ್ರಿಗೊಂದೇ ಸಮಾನತೆಯಾಗಿ ಅವ್ರನ್ನ ಗೌರವಿಸೋದು ರಾಜ್ಯದ ಜನತೆಯ ಗೌರವ ಅವರು ಉಳಿಸ್ಕೊಂಡಿದ್ದಾರೆ ಸರ್. ಜನರ ಪರವಾಗಿ ಕೆಲಸ ಮಾಡ್ತಾರೆ, ಜನರಿಗೋಸ್ಕರ ಸದಾ ಅವರು ಸೇವೆ ಮಾಡ್ತಾರೆ. ಹೇಳ್ಬೇಕು ಅಂದ್ರೆ ಸಾಲುಮರದ ತಿಮ್ಮಕ್ಕ ಅವರು ಇವತ್ತು ಈ ಪ್ರಪಂಚಕ್ಕೆ ಪ್ರಚಾರ ಆಗ್ಬೇಕಾದ್ರೆ, ಒಂದು ಬೆಳಕಿಗೆ ಬರ್ಬೇಕಾದ್ರೆ ಅವರು ಒಂದು ಮೇನ್ ಪಿಲ್ಲರ್, ಅವ್ರ ಕುಟುಂಬ ಒಂದು ಸರ್ ನಾವು ನೋಡ್ತಾ ಇದ್ದೀವಿ, ಹತ್ರದಿಂದ ನಾವು ಇರ್ತೀವಿ ನಾವು ಜೊತೆಯಲ್ಲೇ ಯಾವಾಗೂ. ಅವರು ಒಂದು ಕುಟುಂಬ ಇವ್ರಿಗೆ ಒಂದು ಶ್ರೀರಕ್ಷೆ ಅಂತ ಹೇಳಕ್ಕೆ ಬಯಸ್ತೀವಿ.
ಹಲವರ ಹುಟ್ಟುಹಬ್ಬಗಳು ಬರ್ತವೆ ಹೋಗ್ತವೆ, ನಮಗೆಲ್ಲ ಗೊತ್ತಿದೆ. ಆದರೆ ಇವತ್ತು ಈ ರಾಜ್ಯದಲ್ಲ, ಈ ದೇಶದಲ್ಲ, ಈ ಜಗತ್ತಿನ ಒಬ್ಬ ಸರಳ ಸಜ್ಜನಿಕೆಯ ಸವ್ಯಸಾಚಿಯ ಹುಟ್ಟುಹಬ್ಬ ನಡೀತಾ ಇದೆ. ಅದಕ್ಕೆ ಆ ಪದದಕ್ಕೆ ಅವರು ನಿಜವಾಗ್ಲೂ ಅರ್ಥವನ್ನು ತುಂಬಿದಂಥವ್ರು ಡಾಕ್ಟರ್ ಜಿ.ಪರಮೇಶ್ವರ್ ಅವರು. ಇವತ್ತು ಸಾಲುಮರದ ತಿಮ್ಮಕ್ಕ ಅವರು 113 ವಸಂತಗಳನ್ನ ಅವರು ಬದುಕಿದ್ದಾರೆ ಅಂದ್ರೆ ಅದಕ್ಕೆ ಡಾಕ್ಟರ್ ಜಿ.ಪರಮೇಶ್ವರ್ ಅವರ ಕುಟುಂಬ ನೇರವಾಗಿ ಕಾರಣ. ತುಂಬಾ ಸಂಕಷ್ಟದ ದಿನದಲ್ಲಿ ನಮ್ಮ ಬದುಕೆ ಬೀದಿಗೆ ಬಿತ್ತು ಅಂತ ಸಂದರ್ಭದಲ್ಲಿ ಸಾಲುಮರದ ತಿಮ್ಮಕ್ಕ ಅವ್ರ ಜೊತೆ ನಿಂತು ಒಂದೇ ಒಂದಿನ ಒಂದು ಪ್ರಚಾರ ಮಾಡಿದೆ, ಒಂದೇ ಒಂದಿನ ನನ್ನ ಅಜ್ಜಿಗೆ ಸಹಾಯ ಮಾಡಿದ್ದೀನಿ ಅಂತ ಯಾವತ್ತೂ ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಅವರು ಮಾಡಿದ ಸಹಾಯವನ್ನು ನಾವು ನೆನ್ಕೊಂಡಿಲ್ಲ ಅಂದ್ರೆ ದೇವರು ಕೂಡ ಮೆಚ್ಚೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇವತ್ತು ನಮ್ಮ ಪರಮೇಶ್ವರ ಸರ್ ಅವರ ಹುಟ್ಟುಹಬ್ಬ ನಡೀತಾ ಇದೆ. ಹಾಗಾಗಿ ವೃಕ್ಷಮಾತೆ, ಪದ್ಮಶ್ರೀ, ವನರಾಣಿ, ವನದೇವಿ, ನೂರಾರು ಬಿರುದುಗಳನ್ನು, ಶತಾಯುಷಿ, ಹೀಗೆ ನೂರಾರು ಬಿರುದುಗಳನ್ನ ತುಂಬಿರುವಂತಹ ನಮ್ಮ ನಾಡಿನ ಅಲ್ಲ, ಈ ಜಗತ್ತಿನ ವಿಶ್ವದಲ್ಲೇ ಮರಗಳೇ ನನ್ನ ಮಕ್ಕಳಂತ ಸಾಕಿದಂತಹ ಏಕೈಕ ತಾಯಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವ್ರು ಬಂದಿವತ್ತು ಅವ್ರಿಗೆ ಆಶೀರ್ವಾದ ಮಾಡಿ ಅವರ ಮುಂದಿನ ಕನಸು ನನಸಾಗ್ಲಿ, ಅವರ ಇಷ್ಟಾರ್ಥಗಳು ಸಿದ್ಧಿಸ್ಲಿ, ಅವರು ಇನ್ನೂ ಸಾಕಷ್ಟು ಬಡಬಗ್ಗರಿಗೆ ಸಹಾಯ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವರ ಎಲ್ಲ ಕನಸುಗಳು ಈಡೇರ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಅದು ನಿಜವಾಗ್ಲೂ ನಾನು ತುಮಕೂರು ಸಿಟಿಯಲ್ಲಿ ಅಷ್ಟೇ ಹಬ್ಬದ ವಾತಾವರಣ ಇಲ್ಲ, ಇಡೀ ರಾಜ್ಯದಲ್ಲಿ ಹಬ್ಬದ ವಾತಾವರಣ ಇದೆ. ನಾನು ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇರ್ತೀನಿ. ನಾನು ಮೊನ್ನೆ ಹುಬ್ಳಿಗೆ ಹೋಗಿದ್ದೆ. ಹುಬ್ಳಿಯಲ್ಲಿ ಫುಲ್ಲು ಪರಮೇಶ್ವರ್ ಸರ್ದ ಫ್ಲೆಕ್ಸ್ ಕಟೌಟ್ ಎಲ್ಲ ಕಾಣಿಸ್ತಾ ಇತ್ತು. ಮತ್ತೆ ಹುಬ್ಳಿಯಿಂದ ಧಾರವಾಡ ಹೋದೆ, ಅಲ್ಲೂ ಕಾಣಿಸ್ತಾ ಇತ್ತು. ಅಲ್ಲಿಂದ ಮತ್ತೆ ರಾಣೆಬೆನ್ನೂರು ಬಂದೆ, ಅಲ್ಲೂ ಕಾಣಿಸ್ತಿತ್ತು. ಆಗ ಗೊತ್ತಾಯ್ತು, ಈ ಬದುಕಿದ್ರೆ ಈ ತರ ಬದುಕ್ಬೇಕಪ್ಪ ನಮ್ಮ ಪರಮೇಶ್ವರ್ ಸರ್ ತರ ಅಂತ. ನಿಜವಾಗ್ಲೂ ಅಧಿಕಾರ ಇದ್ದಾಗ ಜನ ಬರೋದ್ ಬೇರೆ, ಅಧಿಕಾರ ಇದ್ದಾಗೂ ಅಧಿಕಾರ ಇಲ್ದಾಗ್ಲೂ ಅವ್ರ ಹತ್ರ ಅಷ್ಟೇ ಜನ ಇರ್ತಾರೆ, ಅವ್ರು ಅಷ್ಟೇ ಪ್ರೀತಿಯಿಂದ ಜನರ ಕೆಲಸವನ್ನು ಮಾಡ್ತಾರೆ. ಇಂತಹ ಪ್ರಾಮಾಣಿಕ ಒಬ್ಬ ದಕ್ಷ ವ್ಯಕ್ತಿ ಸಿಗೋದ್ ಕಷ್ಟ. ಇಂತಹ ವ್ಯಕ್ತಿ ಸಮಾಜಕ್ಕೆ ಸಿಕ್ಕಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.